ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ.
ಹರೇ ಶ್ರೀನಿವಾಸ. ತುಂಬ ಜನ ನನಗೆ ಫೋನ್ ಮಾಡಿ, ಮೇಡಮ್ ಅವರೇ ಚಾತುರ್ಮಾಸ ಬಂದಿದೆ, ಈಗ ಇನ್ನೇನು ಒಂದು ತಿಂಗಳು ಆಗ್ತಾ ಬರ್ತಾ ಇದೆ, ನಾವು ಏನೇನೋ ದಾನಗಳು ಕೊಟ್ಟಿದ್ದೀವಿ, ಆದರೆ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ದಾನ ಕೊಟ್ಟರೆ ದೇವ್ರಿಗೆ ಮುಟ್ಟುತ್ತೆ, ಅವರು ಕೂಡ ಉಪಯೋಗಿಸ್ತಾ ಉಪಯೋಗಿಸ್ಕೋತಾರೆ. ಸುಮ್ಮನೆ ಏನೋ ಕೊಟ್ಬಿಟ್ರೆ ತೊಗೊಂಡೋಗಿ ಎಲ್ಲೋ ಹಾಕ್ಬಿಡ್ತಾರೆ. ನಾವು ಇದನ್ನು ಕೊಟ್ಟರೆ ಅವರು ದೇವ್ರ ಹತ್ರನೇ ಹೋಗೋಂಗೆ ಇರಬೇಕು ದಾನ, ಆ ಥರದ್ದು ಯಾವ್ದಾನ ಹೇಳಿ ಅಂತಂದರು. ಸರಿ, ನನಗೆ ಗೊತ್ತಿರೋದೆಲ್ಲ ಹೇಳಿದ್ದೆ. ಮೇಡಮ್ನವರೇ ಬೆಳ್ಳಿ ಐಟಮ್ ಏನು ದಾನ ಕೊಡ್ಬೋದು ಅಂತ ಕೇಳಿದರು. ನಾನು ಹೇಳಿದೆ, ಏನು ಬೇಕಾನ ಕೊಡ್ಬೋದು, ದೇವ್ರು ನಿಮ್ಗೆ ಏನು ಅನುಕೂಲ ಮಾಡಿಕೊಟ್ಟಿದ್ದಾನೋ ಅದನ್ನೆಲ್ಲ ಕೊಡ್ಬೋದು ಅಂದರು. ಮೇಡಮ್ನವರೇ ಅದ್ರದ್ದೊಂದು ವಿಡಿಯೋ ಮಾಡಿ ಹಾಕಿ, ನಮಗೂ ಕೂಡ ಉಪಯೋಗ ಆಗುತ್ತೆ, ನಾವು ಏನೇನೋ ಕೊಟ್ಬಿಟ್ರೆ ಅದು ಸರಿ ಇರಲ್ಲ, ದೇವ್ರಿಗೆ ಮುಟ್ಟಬೇಕು ಅಂತ ಅಂದ್ಬಿಟ್ಟು ಹೇಳಿದರು. ಅದರಿಂದ ನಾನು ಬೆಳ್ಳಿ ಐಟಮಲ್ಲಿ ಇದು ಅನುಕೂಲ ಇದ್ದವ್ರಿಗೆ ಮಾತ್ರ, ಅನಾನುಕೂಲ ಇದ್ದವರು ಏನು ಚಿಂತೆ ಮಾಡೋದು ಬೇಡ. ಭಗವಂತ ನೀನು ನನಗೆ ಕೊಡ್ಸಿದ್ರೆ ನಾನು ಕೊಡ್ತೀನಿ, ಇಲ್ಲ ಅಂದರೆ ನನಗೇನು ಗೊತ್ತಿಲ್ಲ ನಿನ್ನ ಮೇಲೆ ಅಂದ್ಬಿಟ್ಟು ಭಾರ ಹಾಕಿ ಖಂಡಿತವಾಗ್ಲೂ ಅವನು ನಿಮಗೆ ತುಂಬ ಚೆನ್ನಾಗಿ ನಿಮ್ಮ ಕೈಯಿಂದ ದಾನ ಕೊಡಿಸ್ತಾನೆ, ಸರಿನಾ? ಇವಾಗ ಬೆಳ್ಳಿ ಐಟಮಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಅನುಕೂಲ ಇರೋರು ಏನೇನು ಐಟಮ್ಗಳು ಕೊಡ್ಬೋದು ಅಂತ ನಾನು ತೋರಿಸ್ತೀನಿ. ನಾನು ಕೂಡ ತೊಗೊಂಬಂದು ಇಟ್ಕೊಂಡು ಕೆಲವೆಲ್ಲ ದಾನ ಕೃಷ್ಣ ನನ್ನಿಂದ ಕೊಡಿಸ್ತಾ, ಇನ್ನೂ ಕೆಲವು ಐಟಮ್ಗಳು ಆದಾದಾಗ ತೊಗೊಂಬಂದು ಇಟ್ಕೊಂಡಿದ್ದೀನಿ. ಅದು ಏನೇನು ಕೊಡ್ಬೋದು ಅನ್ನೋದನ್ನ ನೋಡೋಣ, ಬರ್ತೀರಾ? ಇವಾಗ ಮೊದಲಿಗೆ ಬೆಳ್ಳಿ ಹೂವು, ವೆರೈಟಿ ವೆರೈಟಿ ಬೆಳ್ಳಿ ಹೂವುಗಳು ಇಟ್ಟಿದ್ದೀನಿ ನೋಡಿ. ಈ ಥರದ್ದು ಹೂವನ ನೀವು ಕೊಡ್ಬೋದು. ಆಮೇಲೆ ನೋಡಿ ಈ ಹೂವು, ಇದು ಹೂವನೂ ಆಗುತ್ತೆ, ಮತ್ತು ದೇವ್ರ ಹತ್ರ ಇಟ್ಟರೆ ಒಂದು ದೇವರು ಕಿರೀಟ ಹಾಕಿರ್ತೀರಲ್ಲ ಅದ್ರ ಮೇಲೆ ಇಟ್ಟರು ಕೂಡ ಒಂದು ಅಲಂಕಾರಿಕ ವಸ್ತುನೂ ಕೂಡ ಆಗುತ್ತೆ. ಈ ಹೂವನ್ನು ಕೊಡ್ಬೋದು. ಮತ್ತು ನೋಡಿ ಇಲ್ಲಿ ವೆರೈಟಿ ವೆರೈಟಿ ಹೂಗಳೆಲ್ಲ ಇದೆ, ನಾನು ತೋರಿಸ್ತೀನಿ, ಒಂದೊಂದಾಗಿ ನೋಡ್ಕೊಂಡು ಬನ್ನಿ. ಇದು ಒಂದು ಪಾರಿಜಾತ ಹೂವು ಥರ. ಮತ್ತು ಈ ಬೆಳ್ಳಿ ಹೂವು ಇಲ್ಲಿ ಮುಂದ್ಗಡೆಗೆ ಏನೋ ಒಂದು ಅವರು ಹರಳಾಕಿ ಇರೋದು ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ತಗೋಬೋದು. ನೋಡಿ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಈ ಬೆಳ್ಳಿ ಹೂಗೆ ನೋಡಿ ಮುಂದ್ಗಡೆಗೆ ಏನೋ ಒಂದು ಹರಳಾಕ್ಬಿಟ್ಟು ಒಂದು ಬೆಳ್ಳಿ ತಂತಿ ಕೊಟ್ಟಿದೆ, ಇದು ಒಂದು ಲಕ್ಷಣವಾಗಿ ಚೆನ್ನಾಗಿರುತ್ತೆ. ಮತ್ತು ಇದು ಒಂದು ಪಾರಿಜಾತ ಹೂವು. ಮತ್ತು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಗೋವು ಮತ್ತು ಕರು. ಹೇಗಿದ್ರು ಚಾತುರ್ಮಾಸ ಗೋಪದ್ಮ ಹಾಕ್ತಾ ಇದ್ದೀರಾ, ನಿಮಗೆ ದೇವರು ಅನುಕೂಲ ಮಾಡಿಕೊಟ್ಟಿದ್ರೆ ಇದನ್ನ ಒಳ್ಳೆ ಬ್ರಾಹ್ಮಣ ಮುತ್ತೈದೆಗೆ ನೋಡಿ ಗೋವುಗಳು ಕೊಡ್ಬೋದು. ನೋಡಿ ಗೋವು ಮತ್ತು ಕರು ಎಷ್ಟು ಚೆನ್ನಾಗಿದೆ, ಗೋದಾನ ಸೇವೆ ಮಾಡಿದ ಪರ ಫಲ ಬರುತ್ತೆ. ಮತ್ತು ನೋಡಿ ಇಲ್ಲೊಂದು ಈ ಥರ ವೆರೈಟಿ ಬೆಳ್ಳಿ ಹೂವು.
ಮತ್ತು ಇಲ್ಲಿ ಪಾರಿಜಾತ ಹೂವು ನೋಡಿ, ಇದೊಂಥರ ವೆರೈಟಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಎಷ್ಟೊಂದು ರೆಡ್ ಕಲರು ಹಾಕಿ ಇದೊಂದು ಹೂವಿಂದು ಡಿಸೈನ್ ಮಾಡಿದ್ದಾರೆ. ಈಗ ಈ ಹೂಗಳೆಲ್ಲ ಆಯಿತು. ಈ ಹೂಗಳು ಕೊಟ್ಟರೆ ದೇವರಿಗೆ ತಲೆ ಮೇಲೆ ಇಡ್ತಾರೆ, ಗೊತ್ತಾಯ್ತಾ? ದೇವ್ರ ತಲೆ ಮೇಲೆ ಇಟ್ಟರೆ ಎಷ್ಟು ಪುಣ್ಯ. ಆಮೇಲೆ ಇಲ್ಲ ಇನ್ನೂ ನಮಗೆ ಸ್ವಲ್ಪ ಅನುಕೂಲ ಇದೆ ಅಂದರೆ ಇದು ಬೆಳ್ಳಿ ಹೂವಲ್ಲಿ ಮಾಡಿಸಿ ಬಂಗಾರದ್ದು ನೀರು ಹಾಕಿರೋದು ನೋಡಿ, ಕಾಣಿಸ್ತಾ ಇದೆಯಾ? ನೋಡ್ತಾ ಇದ್ದೀರಾ? ನಿಮಗೆ ಎಷ್ಟು ದೊಡ್ಡ ಸೈಜ್ ಆಗಲಿ ಮತ್ತು ಚಿಕ್ಕ ಸೈಜ್ ಆಗಲಿ ಯಾವುದಾದ್ರೂ ಕೂಡ ನೋಡಿ, ಇಲ್ಲಿ ಇದು ಬೆಳ್ಳಿ ಹೂವಿಗೆ ಬಂಗಾರದ ನೀರು ಹಾಕಿ ಕೂಡ ನಿಮಗೆ ಕೊಡ್ಬೋದು. ಇದು ನಿಮ್ಮ ಅನುಕೂಲ ನೋಡ್ಕೊಳ್ಬೇಕು, ಆಯಿತಾ? ಇವಾಗ ಹೂಗಳಾಯಿತು. ಇವಾಗ ನಾನು ಕೃಷ್ಣನ್ ಕೊಡಬೇಕು, ತುಳಸಿ ಗಿಡ ಕೊಡ್ತಾ ಇದ್ದೀನಿ. ನೀವು ತುಳಸಿ ಗಿಡ ಕೊಡ್ಬೇಕಾದ್ರೆ ಶ್ರೀ ತುಳಸಿ ಕೃಷ್ಣ ತುಳಸಿ ಎರಡೂ ಹಾಕಿ ಕೊಡಿ. ಅದ್ರ ಜೊತೆಗೆ ನಿಮ್ಗೆ ಅನುಕೂಲ ಇದ್ದಲ್ಲಿ ನೋಡಿ ಈ ಥರ ಪುಟ್ಟು ಬೆಳ್ಳಿ ಕೃಷ್ಣ ಕೊಡಿ, ಮುದ್ದಾಗಿರಬೇಕು, ಚೆನ್ನಾಗಿ ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಈ ಥರ ಕೆತ್ತನೆ ಇರೋದು ಕೃಷ್ಣನ ಕೊಡಬೇಕು. ಮತ್ತು ಯಾವುದಾದ್ರು ಸುಮ್ಮನೆ ಬೆಳ್ಳಿ ಕೃಷ್ಣ ಕೊಡಿ ಅಂದರೆ ಅವರು ಕೊಟ್ಬಿಡ್ತಾರೆ, ನೀವು ತೊಗೊಂಬಂದ್ಬಿಡಬಾರ್ದು, ಕೈಯಲ್ಲಿ ಇಟ್ಕೊಂಡು ನೋಡಬೇಕು. ನೋಡಿ ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಇದು ಕೆತ್ತಿದ್ದಾರೆ. ಎಷ್ಟು ಹುಡುಕಿದ್ದೀನಿ ಗೊತ್ತಾ? ಸ್ವಲ್ಪ ಹುಡುಕಿದ್ದೀನಿ, ಆದರೆ ಮಿಕ್ಕಿದೆಲ್ಲ ಕೃಷ್ಣಂಗೆ ಹೇಳ್ಬಿಡ್ತೀನಿ. ಕೃಷ್ಣ ನೀ ಚೆನ್ನಾಗಿರೋದು ನನಗೆ ಕೆತ್ತನೆ ಚೆನ್ನಾಗಿರೋದು ಪ್ರತಿಯೊಂದು ಕೂಡ ನಿನ್ನ ಅಂಗಗಳೆಲ್ಲನೂ ಕೆತ್ತಿರೋದು ನನಗೆ ಕೊಟ್ಟು. ಇವಾಗ ನೀವು ಬೆಳ್ಳಿ ಅಂಗಡಿಗೆ ಹೋದರೆ ಅಂಗಾಂಗಗಳೆಲ್ಲ ಚೆನ್ನಾಗಿ ಕೆತ್ತಿರಬೇಕು ಅಂತ ಹೇಳಬೇಕು, ಅವಾಗ ಅವ್ರು ಕೊಡ್ತಾರೆ. ನೀವು ಹುಡುಕಿ ಕೊಡಬೇಕು. ಒಬ್ರಿಗೆ ದಾನ ಕೊಟ್ಟರೆ ಚೆನ್ನಾಗಿರೋದು ಕೊಡಿ. ಹತ್ತು ಜನ ಕೊಡೋಕ್ಕಿಂತ ಒಬ್ಬರು ಕೊಟ್ಟು ಚೆನ್ನಾಗಿರೋದು ಕೊಡಬೇಕು. ನೋಡಿ ಇಲ್ಲಿ ಪುಟ್ಟು ಬೆಳ್ಳಿ ಕೃಷ್ಣ. ಆಮೇಲೆ ಇನ್ನೂ ನಿಮ್ಗೆ ಅನುಕೂಲ ಇದ್ರೆ ಇಲ್ಲಿ ತೋರಿಸ್ತಾ ಇದ್ದೀನಿ ಅಂಬೆಗಾಲ್ ಕೃಷ್ಣ. ನೋಡಿ ಎಷ್ಟು ಮುದ್ದಾಗಿದ್ದಾನೆ ಇದು, ಎಷ್ಟು ಚೆನ್ನಾಗಿದ್ದಾನೆ ನೋಡಿದ್ರ? ಈ ಥರ ಕೃಷ್ಣನು ಕೊಡ್ಬೋದು. ಇವಾಗ ಹೂವಿನ ಐಟಮ್ ಆಯಿತು, ಬೆಳ್ಳಿ ಕೃಷ್ಣ ಆಯಿತು. ಇವಾಗ ದೀಪದ ಕಂಬ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ದೀಪದ ಕಂಬ ವೆರೈಟಿ ವೆರೈಟಿ ತೋರಿಸ್ತೀನಿ ನೋಡಿ. ಇವಾಗ ಇದೇನು ಗೊತ್ತಾ? ನೋಡಿ ಇದು ಮಣ್ಣಿಂದು ಹಣತೆ, ಬೃಂದಾವನ, ತುಳಸಿ ಬೃಂದಾವನ ಅಂತ ನಾವು ಅನುಸಂಧಾನ ಮಾಡಿಕೊಂಡು ಈ ಥರದ್ದು ನೋಡಿ ಬೆಳ್ಳಿ ದೀಪನ ನೋಡಿ ಬೆಳ್ಳಿ ದೀಪನ ಇಲ್ಲಿ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ ನೋಡಿ. ಇದನ್ನು ನೀವು ನೋಡಿ ಇದಕ್ಕಾದ್ರೂ ಹಿಂಗೆ ಹಾಕ್ಬಿಟ್ಟು ನೀವು ಹೂಬತ್ತಿ ಎಲ್ಲ ಹಾಕಿ ಅವ್ರಿಗೆ ಕೊಡಬೇಕು. ಅವರೇ ಹಚ್ತಾರೆ, ಸಾಲಿಗ್ರಾಮ ಪೆಟ್ಟಿಗೆ ಮುಂದೆ ಹಚ್ತಾರೆ, ನೀವು ಹಚ್ಚಿ ಕೊಡಬೇಡಿ. ಇಲ್ಲ ನಾನು ಇದನ್ನು ಕೊಡೋದಿಲ್ಲ, ಬೇರೆ ಕಂಬ ಇರೋದು ಕೊಡ್ತೀನಿ ಅಂದರೆ ನೋಡಿ ಈ ಥರದ್ದು ನೋಡಿ ಈ ಥರದ್ದು ಕೂಡ ಕೊಡ್ಬೋದು. ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಇದನ್ನು ಕೊಟ್ಟರೆ ಅವ್ರು ಎಷ್ಟು ಚೆನ್ನಾಗಿ ಹಚ್ಚುತ್ತಾರೆ. ಇದು ಇದನ್ನು ಸುಮ್ಮನೆ ಇಟ್ಟಿದ್ದೀನಿ ನಾನು, ಸುಮ್ಮನೆ ಇಟ್ಟಿರ್ತೀನಿ, ಈ ಥರ ಇಟ್ಟಿರ್ತೀನಿ ನೋಡ್ಕೊಳ್ಳಿ. ಅಂದರೆ ಇದರಲ್ಲಿ ನಿಮಗೆ ಯಾವುದಾದ್ರೂ ಕೂಡ ನಿಮಗೆ ಕೊಡ್ಬೋದು, ಇದೇ ಕೊಡಬೇಕು ಅಂತಿಲ್ಲ, ನಿಮ್ಮ ಅನುಕೂಲ ನೋಡ್ಕೊಳ್ಬೇಕು, ಸರಿನಾ? ಇದಾಯ್ತಾ ಇವಾಗ? ಆಮೇಲೆ ಬೆಳ್ಳಿದು ಕನ್ನಡಿ ನೋಡಿ, ನೋಡಿ ಬೆಳ್ಳಿ ಕನ್ನಡಿ ಇದು. ಇದನ್ನು ಕೊಟ್ಟರೆ ದೇವ್ರ ಹತ್ರ ಕಲಶ ಕನ್ನಡಿ ಇಡ್ತಾರೆ, ಉಡಿ ತುಂಬ ಸಾಮಾನಿಗೆ ಉಪಯೋಗಿಸ್ಕೋತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಬೆಳ್ಳಿ ಕನ್ನಡಿ. ನೋಡಿ ಇದು ಬೆಳ್ಳಿದು, ಇದು ಪ್ಯೂರ್ ಬೆಳ್ಳಿ ನೋಡಿ ಕನ್ನಡಿ. ಈ ಥರ ನಾನು ಒಂದು ಕವರ್ಗೆ ಹಾಕಿಟ್ಟಿದ್ದೀನಿ, ಕೊಳೆ ಆಗತ್ತೆ ಅಂತ. ಕವರಿಂದ ತೆಗೆದಾದರೂ ಕೂಡ ನೀವು ಉಡಿ ತುಂಬೋ ಸಾಮಾನು ಮಾ ಜೊತೆಗೆ ಹಾಕೋಬೋದು, ಇಲ್ಲ ಕಲಶ ಕನ್ನಡಿ ಇಡುವಾಗ ಇದನ್ನು ಉಪಯೋಗಿಸ್ಕೋಬೋದು, ಸರಿನಾ?
ಆಮೇಲೆ ಆಮೇಲೆ ಭಗವಂತನಿಗೆ ಸಾಲಿಗ್ರಾಮ ಪೂಜೆ ಮಾಡ್ಬೇಕಾದ್ರೆ ಷೋಡೋಪಚಾರ ಪೂಜೆ ಅಂತ ಹೇಳ್ತಾರೆ. ಇವಾಗ ನೀವು ಸಾಲಿಗ್ರಾಮ ಪೂಜೆ ಮಾಡ್ಬೇಕಾದ್ರೆ ಷೋಡಶ ಉಪಚಾರ ಪೂಜೆನ ನಾವು ಮಾಡಬೇಕಾಗತ್ತೆ. ಆವಾಗ ನೋಡಿ, ದರ್ಪಣಂ ಸಮರ್ಪಯಾಮಿ ಅಂದ್ಬಿಟ್ಟು ಛತ್ರ, ಚಾಮರ, ವಿಜನ, ಪರ್ಯಂಕ ಅಂತ ಎಲ್ಲನೂ ಒಂದೊಂದಾಗಿ ತೋರಿಸ್ತಾರಲ್ಲ ನೋಡಿ. ಅವಾಗ ದರ್ಪಣ ಸೇವೆನೂ ಕೂಡ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಬೆಳ್ಳಿದ ಹಿಂದ್ಗಡೆಗೆ ಎಷ್ಟು ಡಿಸೈನ್ ಆಗಿರೋದು. ಇದನ್ನ ನಾವು ಭಗವಂತನಿಗೆ ತೋರಿಸಿದ್ರೆ ನಮ್ಮ ಸೌಂದರ್ಯ ಭಗವಂತ ಚೆನ್ನಾಗಿ ಕೊಡ್ತಾನೆ, ಸರಿನಾ? ಇದೆಲ್ಲನೂ ಕೂಡ ನಿಮಗೆ ಅನುಕೂಲ ಆದಾಗ ನೀವು ಮಾಡಬೇಕು. ಆಮೇಲೆ ಇಲ್ಲಿ ಬೆಳ್ಳಿದು ಅರ್ಶಿನ ಕುಂಕುಮ ಡಬ್ಬಿ ಇಟ್ಟಿದ್ದೀನಿ, ಇದನ್ನು ಕೂಡ ನಿಮಗೆ ಅನುಕೂಲ ಆದರೆ ನೀವು ಕೊಡ್ಬೋದು. ಇಷ್ಟು ಅನುಕೂಲ ಇರೋರಿಗೆ ಕೊಡ್ಬೋದು, ಅನಾನುಕೂಲ ಇರೋರಿಗೆ ಏನು ಕೊಡ್ಬೋದು ಅಂತ ನಾನು ತೋರಿಸ್ತೀನಿ ಬನ್ನಿ. ನಮಗೆ ನಮಗೆ ಸ್ವಲ್ಪ ದುಡ್ಡಿದೆ, ನಾವು ದಾನ ಮಾಡಬೇಕು, ಅಷ್ಟೊಂದೆಲ್ಲ ನಮಗೆ ಕೊಡೋಕ್ಕಾಗಲ್ಲ ಅನ್ನೋರ್ಗೂ ಕೂಡ ಭಗವಂತ ನಮ್ಗೆ ಎಷ್ಟು ಸುಲಭವಾಗಿ ಹೇಳ್ಕೊಟ್ಟಿದ್ದಾನೆ ಗೊತ್ತಾ? ನಾವು ರಂಗೋಲಿ ಹೆಂಗಿದ್ರು ಎಲ್ಲರೂ ಚಾತುರ್ಮಾಸದ ರಂಗೋಲಿ ಹಾಕ್ತಾ ಇರ್ತಾರೆ. ಈ ರಂಗೋಲಿನ, ಈ ರಂಗೋಲಿ ಪ್ಯಾಕೆಟು ಮತ್ತು ಕೆಮ್ಮಣ್ಣು ಇದೆರಡು ಕೊಟ್ಬಿಟ್ರೆ ತುಂಬ ಪುಣ್ಯ ಬರುತ್ತೆ. ಇದು ದೇವ್ರ ಹತ್ರನೇ ಹೋಗುತ್ತಿದ್ದು ನೋಡಿದ್ರಾ? ಇದು ಸುಲಭವಾದ ಮಾರ್ಗ. ಆಮೇಲೆ ಇನ್ನೂ ಒಂದು ಸುಲಭವಾದ ಮಾರ್ಗನ ತೋರಿಸ್ತೀನಿ ನೋಡಿ. ತುಪ್ಪದ್ದು ಬತ್ತಿ ನೋಡಿ, ಎಷ್ಟು ಚೆನ್ನಾಗಿ ತುಪ್ಪದಲ್ಲಿ ನೆನೆಸಿ ತುಪ್ಪದ ಬತ್ತಿ ಕೂಡ ನೀವು ಕೊಡ್ಬೋದು. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಇದನ್ನೆಲ್ಲ ಮಾಡಿಕೊಂಡು ಒಳ್ಳೆ ಬ್ರಾಹ್ಮಣ ಮುತ್ತೈದೆಗೆ ಇದನ್ನು ಕೊಡ್ಬೋದು. ಇದು ರಂಗೋಲಿ, ಇದು ಇದು ರಂಗೋಲಿ ಡಬ್ಬಿ ನೋಡಿ, ಈ ಥರದ್ದೆಲ್ಲ ಸಿಗುತ್ತೆ, ನೀವು ರಂಗೋಲಿಗಳು ಕೊಡ್ಬೋದು. ಇದು ಕೆಮ್ಮಣ್ಣು, ರಂಗೋಲಿ ಒಂದು ಡಬ್ಬಿ, ಕೆಮ್ಮಣ್ಣು ಒಂದು ಡಬ್ಬಿ ಕೂಡ ನೀವು ಇದನ್ನು ಕೊಡ್ಬೋದು. ಇದನ್ನ ಇಟ್ಟಿದ್ದೀನಿ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನೋಡಿ ಮಂಗಳಾರತಿ ಬತ್ತಿ, ಇದನ್ನು ತುಪ್ಪದಲ್ಲಿ ನೆನೆಸಿ ನೋಡಿ ಈ ಥರ ಹಾಕಿ ಕೊಟ್ಟರೆ ಸಾಲಿಗ್ರಾಮ ಪೂಜೆಗೆ ಉಪಯೋಗಿಸಿ ನಿಮಗೂ ಕೂಡ ಒಳ್ಳೇದು ಮಾಡ್ತಾರೆ. ನೋಡಿದ್ರಾ ಎಷ್ಟು ಚೆನ್ನಾಗಿದೆ ಭಗವಂತ, ಎಷ್ಟು ನಮ್ಗೆ ಇದೆಲ್ಲನೂ ನೀವು ಮನೇಲಿ ಮಾಡ್ತೀರಾ ಅಲ್ವಾ, ಇದನ್ನು ತುಪ್ಪದಲ್ಲಿ ನೆನೆಸಿ ಕೊಡ್ಬೋದಲ್ಲ ಬ್ರಾಹ್ಮಣ ಮುತ್ತೈದೆಗೆ. ಚಾತುರ್ಮಾಸ ಎಷ್ಟು ಪುಣ್ಯ ಗೊತ್ತಾ? ನೋಡಿ ನೋಡಿ ಇದನ್ನೆಲ್ಲನೂ ಕೂಡ ನೀವು ಕೊಡ್ಬೋದು. ಆಮೇಲೆ ಇದೇನು ಗೊತ್ತಾ, ಇದು ನೋಡಿ, ಇದು ರಂಗೋಲಿ. ಇದು ಇದು ಮುತ್ತು ರತ್ನ ಹವಳ ಎಲ್ಲ ಹಾಕಿ ಕುಟ್ಟಿ ಇದರಲ್ಲಿ ನಾನು ಚಾತುರ್ಮಾಸದ ರಂಗೋಲಿ ಇಡ್ತಾ ಇದ್ದೀನಿ. ಇದು ಚಾತುರ್ಮಾಸದ ರಂಗೋಲಿ ಇಡ್ಬೇಕಾದ್ರೆ ಕತೆ ಬರುತ್ತಲ್ಲ, ಅದರಲ್ಲಿ ದ್ರೌಪದಿ ದೇವಿ ಅದನ್ನೆಲ್ಲ ಹಾಗೆ ಮಾಡಿದ್ದೆ. ಮುತ್ತು ರತ್ನ ಹವಳ ಎಲ್ಲ ಕುಟ್ಟಿ ರಂಗೋಲಿ ಹಾಕಿದ್ದು. ಏನೋ ಭಗವಂತ ನನಗೆ ಯಾರೋ ಸ್ವಲ್ಪ ದಾನ ಕೊಟ್ಟಿದ್ರು, ಅದ್ರ ಜೊತೆಗೆ ನಾನು ರಂಗೋಲಿ ಎಲ್ಲ ಬೆರೆಸಿ ಇವತ್ತಿಗೂ ಕೂಡ ಇದರಲ್ಲೇ ಕೂಡ ನಾನು ರಂಗೋಲಿ ಹಾಕೋದು. ನೋಡಿ, ನಿಮಗೂ ಆದಾಗ ಮುತ್ತೇನಾರ ಸಿಕ್ಕಿದ್ರೆ ಅದನ್ನು ಚೆನ್ನಾಗಿ ಕುಟ್ಟಿ ಅದನ್ನು ರಂಗೋಲಿ ಜೊತೆ ಬೆರೆಸಿ ಅದನ್ನು ಭಗವಂತನ ಹತ್ರ ಹಾಕಿದ್ರೆ ಎಷ್ಟು ಪುಣ್ಯ ಅಲ್ವಾ? ನೋಡಿದ್ರಲ್ಲ. ಆಮೇಲೆ ಎಷ್ಟೋ ಜನ ಬಳೆ ಕೊಡ್ತಾರೆ ನೋಡಿ, ಬಳೆ ಕೊಟ್ಟರೆ ಹಾಗೇನೆ ಕೊಟ್ಬಿಡ್ತಾರೆ, ಅದು ಒಡೆದೋಗುತ್ತೆ ನೋಡಿ. ಈ ಥರ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿ ನೋಡಿ, ಇದು ಸೇಫ್ಟಿ. ಪ್ಲಾಸ್ಟಿಕ್ಕು ಅಂತ ಏನಪ್ಪ ಕೊಡಬಾರ್ದು ಕೊಡಬೇಕು ಏನು ಯೋಚನೆ ಬೇಡ, ಸೇಫ್ಟಿ, ಬಳೆ ಉಳಿಬೇಕಲ್ವಾ. ಅದರಿಂದ ನೋಡಿ ಈ ಥರ ಈ ಥರ ಹಿಂಗೆ ಹಾಕಿ ಕೂಡ ನೋಡಿ ಹಿಂಗೆ ಕೊಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಅವ್ರು ತೊಗೊಂಡೋಗೋರ್ಗೂ ಕೂಡ ತುಂಬ ಅನುಕೂಲ ಇರುತ್ತೆ. ಇಲ್ಲಾಂದರೆ ನಾವು ಹೆಂಗೋ ಕೊಟ್ಬಿಟ್ರೆ ಅವರು ಇದ್ರ ಮೇಲೆ ತೆಂಗಿನಕಾಯಿ ಹಾಕ್ಬಿಡ್ತಾರೆ, ಒಡೆದೋಗುತ್ತೆ. ಒಡಿಬಾರ್ದು, ಚೆನ್ನಾಗಿರ್ಬೇಕು. ನೋಡಿ ಹಿಂಗೆ ಹಾಕಿ ಕೊಟ್ಟರು ನೋಡಿ ಎಷ್ಟು ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, ಇವಾಗ ನಿಮಗೆ ಅನುಕೂಲ ಅನುಕೂಲ ಇರೋರ್ಗೂ ಅನಾನುಕೂಲ ಇರೋರ್ಗೂ ಏನೇನು ದಾನ ಕೊಡ್ಬೋದು ಅಂತ ನನಗೆ ಎಷ್ಟು ಗೊತ್ತಿದೆಯೋ, ನಾನು ಎಷ್ಟು ಐಟಮ್ ತೊಗೊಂಡು ಬಂದಿದ್ದೀನೋ ಅದನ್ನು ನಾನು ತೋರಿಸ್ತಿದ್ದೀನಿ. ಯಾರು ತಪ್ಪಾಗಿ ತಿಳ್ಕೊಬೇಡಿ. ನಿಮ್ಗೆ ಏನು ಭಗವಂತ ಏನು ಶಕ್ತಿ ಕೊಟ್ಟಿದ್ದಾನೋ ಅದನ್ನೇ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳ್ಕೊಡಿ. ಕೃಷ್ಣ ಏನು ಮಾಡ್ತಾನೆ, ನಿಮಗೆ ಅನಂತ ಪುಣ್ಯ ಕೊಡ್ತಾನೆ. ಈ ಚಾತುರ್ಮಾಸದ್ದು ದಾನದ್ದು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ನಿಮ್ಗೆಲ್ರಿಗೂ ಕೂಡ ಒಳ್ಳೇದಾಗಲಿ. ಮತ್ತೆ ಮುಂದಿನ ವಿಷಯನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇನ್ನೊಂದು ಸತಿ ಕೊನೆಯದಾಗಿ ನಾನು ಏನೇನು ಕೊಡ್ಬೋದು ಅಂತ ತೋರಿಸ್ತಾ ಇದ್ದೀನಿ, ಎಲ್ಲರೂ ನೋಡ್ಕೊಳ್ಳಿ. ಇದೆಲ್ಲ ನಿಮಗೆ ಅನುಕೂಲ ಆದರೆ ಖಂಡಿತವಾಗ್ಲೂ ಕೊಡಿ. ಮತ್ತು ಅನಾನುಕೂಲ ಆದವ್ರಿಗೆ ಭಗವಂತನೇ ಕೇಳ್ಬಿಡಿ, ಕೃಷ್ಣ ನೀನು ನನಗೆ ನನಗೆ ಕೊಡಿಸಿದ್ರೆ ನಾನು ಬ್ರಾಹ್ಮಣರ ಮುತ್ತೈದೆಗೆ ಕೊಡ್ತೀನಿ, ಇಲ್ವಾ ಬ್ರಾಹ್ಮಣರು ಕೊಡ್ತೀನಿ ಅಂತ ಅಂದ್ಬಿಟ್ಟು ಕೃಷ್ಣನೇ ನೀವು ಕೇಳಿ. ಮತ್ತು ನೀವು ಚಿಂತೆ ಮಾಡಬೇಡಿ, ಇದೆಲ್ಲ ನಮಗೆ ಆಗ್ಲಿಲ್ವಲ್ಲ ಕೊಡೋಕ್ಕೆ ಅಂತ ದಯವಿಟ್ಟು ಚಿಂತೆ ಮಾಡಬೇಡಿ. ಏನೊಂದು ಕೂಡ ಕೃಷ್ಣನ್ ಕೇಳಿ, ಖಂಡಿತ ಕೃಷ್ಣ ಕೇಳ್ತಾನೆ. ನೀವು ಇದನ್ನೆಲ್ಲ ನೋಡಿ ಭಕ್ತಿಯಿಂದ ಕೈ ಮುಗಿದು ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಇದನ್ನೆಲ್ಲ ನೀವು ಕೊಟ್ಟಷ್ಟು ಪುಣ್ಯ ಬರುತ್ತೆ. ಸರಿನಾ? ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಕುಣಿ ಕುಣಿಯಲೋ ಬಾಲ ಗೋಪಾಲ ಗೋಪಾಲ ನೀರಜ ನೀಲ, ಕುಣಿ ಕುಣಿಯಲೋ ಬಾಲ ಗೋಪಾಲ. ಯಮುನಾ ತೀರದಿ ಹಿಮಕಿರಣೆನುತ ಮಮತೆಯ ಬೀರುತ ಮಮತೆಯ ತೋರುತ ಬೆಳಗುತಿಹ ಘಮಘಮಿಸುವ ಈ ಸುಮಗಳು ಸೂಸಿವೆ ಭ್ರಮತೆಯರೆಲ್ಲರ ಪ್ರೇಮಾಂಗಣದಲ್ಲಿ. ಕುಣಿ ಕುಣಿಯಲೋ ಬಾಲ ಗೋಪಾಲ ಯಮುನಾ ತೀರದಿ ಹಿಮಕಿರಣೆನುತ ಮಮತೆಯ ಬೀರುತ ಬೆಳಗುತಿಹ ಘಮಘಮಿಸುವ ಈ ಸುಮಗಳು ಸೂಸಿವೆ ಭ್ರಮತೆಯರೆಲ್ಲರ ಪ್ರೇಮಾಂಗಣದಲ್ಲಿ ಕುಣಿ ಕುಣಿಯಲೋ ಬಾಲ ಗೋಪಾಲ. ಗಂಧವ ಮಾರುತ ಬೀರುತ್ತಲಿರುವುದು ಇಂದಿರೆ ಕೊಳಲಿನ ರೂಪದಲ್ಲಿ ಚಂದದಿ ನಾಮವು ತುಂಬಲು ಪರಮ ನಂದನವನದ ಮಂದಿರದಲ್ಲಿ ನೀ ಕುಣಿ ಕುಣಿಯಲೋ ಬಾಲ ಗೋಪಾಲ ಗೋಪಾಲ. ನೀರಜ ನೀಲ ಕುಣಿ ಕುಣಿಯಲೋ ಬಾಲ ಗೋಪಾಲ. ನಾಟ್ಯವಾಡೋ ನೀ ನಾಟ್ಯವಾಡೋ ನೀ ಹೊಸ ನಾಟ್ಯವಾಡೋ ಹಸನಾದ ಮನದಿ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಬಿಡಿಸೋ ಸ್ವಾಮಿ ನಿನ್ನ ಪಾದಯುಗಗಳ ಕ್ಷೇಮ ನಿನ್ನಿಸೋ. ಸಾರದ ಕರುಣವ ಕೋರಿಕೆ ಬಿಂಬವ ಮೂರುತಿ ದರುಶನವ ನಾರಾಯಣ ನಿನ್ನಯ ಭವಸಾಗರ ವಿಚಾರ ವಿದಕ್ಕೆ ಮೂಲ ಭಕುತಿ ರಮಣ ಪ್ರಸನ್ನ ತಕೀಟ ತಕೀಟ ಎಂದು ಕುಣಿ ಕುಣಿಯಲೋ ಬಾಲ ಗೋಪಾಲ ಗೋಪಾಲ. ನೀರಜ ನೀಲ ಕುಣಿ ಕುಣಿಯಲೋ ಬಾಲ ಗೋಪಾಲ. ಕೃಷ್ಣಾರ್ಪಣಮಸ್ತು.